ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಇಂದು ನಡೆದ ಗಣಿತ ಪರೀಕ್ಷೆಯ ಕೀ ಆನ್ಸರ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ, ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಎರಡು ಮತ್ತು ಮೂರರ ಲಸ ಎರಡು ಮತ್ತು ಮೂರರ ಲಸ ಆರು. A one x plus b one y plus c one is equal to zero ಮತ್ತು a two x plus b two y plus c two is equal to zero ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ ಸರಿಯಾದ ಸಂಭವ. Option one, a one by a two is equal to b one by b two is equal to c one by c two. Option A is correct answer. Next question, ಈ ಕೆಳಗಿನ ಸಮೀಕರಣವು ಇದರಲ್ಲಿ ಯಾವುದು ಸಮೀಕರಣ ಅಂತ ಕೇಳಿದರೆ, ವರ್ಗ ಸಮೀಕರಣ ಅಂತ ಕೇಳಿದರೆ ವರ್ಗ ಸಮೀಕರಣ option D x square plus ಮೂರು ಎಕ್ಸ್ ಪ್ಲಸ್ ನಾಲ್ಕು is equal to zero. ಇದೊಂದು ವರ್ಗ ಸಮೀಕರಣ. ಪ್ರಶ್ನೆ ನಾಲ್ಕು, ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಯಾವುದು ಅಂತ ಕೇಳಿದರೆ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳಾಗಿರುತ್ತವೆ. ನೆಕ್ಸ್ಟ್ ಕ್ವಶನ್, ತ್ರಿಜ್ಯ ಆರು ಮಾನಗಳನ್ನು ಮಾನಗಳಿರುವ ಒಂದು ಗೋಳದ ಘನಫಲ, ಆರು ಮಾನಗಳಿರುವ ಒಂದು ಗೋಳದ ಘನಫಲವು ಆಪ್ಷನ್ ಬಿ ನಾಲ್ಕು ಬೈ ಮೂರು ಪೈ ಆರ್ ಕ್ಯೂಬ್ ಘನಮಾನಗಳು. ಪ್ರಶ್ನೆ ಆರು, ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರವು option C correct answer, square root of x square plus y square. ಪ್ರಶ್ನೆ ಏಳು, ಮೈನಸ್ ಒಂದು ಮೈನಸ್ ಮೂರು ಮೈನಸ್ ಐದು ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೈನಸ್ ಎರಡು ಆಗಿರುತ್ತದೆ. Option C is right answer. ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಎ ಪಿ ಬಿ ಕಂಸದ ಉದ್ದ ನಾಲ್ಕು ಪಾಯ್ ಸೆಂಟಿಮೀಟರ್ ಆಗಿದೆ. O B is equal to ಒಂಬತ್ತು ಸೆಂಟಿಮೀಟರ್ ಆದರೆ ಥೀಟಾ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಅದು ತೊಂಬತ್ತು ಡಿಗ್ರಿ ಸಾರಿ ಎಂಬತ್ತು ಡಿಗ್ರಿ ಆಗಿರುತ್ತದೆ. Option B. ಪ್ರಶ್ನೆ ಒಂಬತ್ತು, ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಒಂದು ಆಗಿರುತ್ತದೆ. ಪ್ರಶ್ನೆ ಹತ್ತು, ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗದ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಸಿಕ್ಸ್ ಎ ಸ್ಕ್ವೇರ್, ಆರು ಎ ಸ್ಕ್ವೇರ್. ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರವನ್ನು ಬರೆಯಿರಿ. ವರ್ಗಾಂತರ ಮೂರು ಐದು ಬಹುಲಕವಿರುವ ವರ್ಗಾಂತರ. ಪ್ರಶ್ನೆ ಹನ್ನೆರಡು, ಒಂದು ಅಸಂಭವ ಘಟನೆಯ ಸಂಭವತೆಯನ್ನು ಬರೆಯಿರಿ. ಸೊನ್ನೆ, ಅಸಂಭವ ಘಟನೆಯ ಸಂಭವನೀಯತೆಯು ಸೊನ್ನೆ ಆಗಿರುತ್ತದೆ. ಪ್ರಶ್ನೆ ಹದಿಮೂರು, ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಒಂಬತ್ತು is equal to zero ಮತ್ತು ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಆರು is equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿದೆ? ಇದು ಅನನ್ಯ ಪರಿಹಾರಗಳನ್ನು ಹೊಂದಿರುತ್ತದೆ.
ಪ್ರಶ್ನೆ ಹದಿನಾಲ್ಕು, ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ. Y is equal to p of ಎಕ್ಸ್ನ ಶೂನ್ಯತೆ ಮೈನಸ್ ಒಂದು ಮತ್ತು ನಾಲ್ಕು. ಪ್ರಶ್ನೆ ಹದಿನೈದು, x into the bracket x plus two is equal to zero ಈ ಸಮೀಕರಣದ ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಈ ವರ್ಗ ಸಮೀಕರಣದ ಮೂಲ x is equal to minus ಎರಡು. ಪ್ರಶ್ನೆ ಸಂಖ್ಯೆ ಹದಿನಾರು, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಕ್ಯೂ ಆರ್ ಪಿ ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣವನ್ನು ಬರೆಯಿರಿ. ಸಮರೂಪತೆಯ ನಿರ್ಧಾರಿತ ಗುಣ ಬಾಹು ಬಾಹು ನಿರ್ಧಾರಕ ಗುಣ ಆಗಿರುತ್ತದೆ. ಇದಿಷ್ಟು ವಿದ್ಯಾರ್ಥಿಗಳ ಇವತ್ತು ನಡೆದ ಗಣಿತ ಪರೀಕ್ಷೆಯ ಒಂದು ಅಂಕದ ಪ್ರಶ್ನೆಗಳ ಕೀ ಆನ್ಸರ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಮಾಡಲಾಗಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.